ಹಾಕಿ ಹಾಕಿ. ಮಂಜಣ್ಣ, ಈ ಕಡೆ, ಈ ಕಡೆ, ಈ ಕಡೆ ಬನ್ರಿ. ಒಂದು ನಿಮಿಷ ಈ ಕಡೆ ಬನ್ರಿ. ಮಂಜಣ್ಣ, ಮಂಜಣ್ಣ.
ಸಂಘದ ವತಿಯಿಂದ ನಡೆದಂಥ ಚುನಾವಣೆಯಲ್ಲಿ ಮೀಸಲು ಪಡೆಯಲ್ಲಿ ಮಂಜುನಾಥ ನಾನು ಅತ್ಯಂತ ಹೆಚ್ಚು ಮತಗಳಿಂದ ಗೆದ್ದು ಜಯಶೀಲನಾಗಿದ್ದೇನೆ. ಇದಕ್ಕೆ ಅತ್ಯಂತ ಅತಿ ಮುಖ್ಯವಾಗಿ ಕಾರಣರಾದಂತಹ ನಮ್ಮ ಮೈಸೂರು ಮಹಾನಗರ ಪಾಲಿಕೆಯ ನೌಕರ ಬಂಧುಗಳು, ಪೌರ ಕಾರ್ಮಿಕ ಮಹಾಸಭಾ ಸದಸ್ಯರು ಮತ್ತು ಪೌರ ಕಾರ್ಮಿಕ ಬಂಧುಗಳಿಗೆ ನನ್ನ ಈ ಮುಖಾಂತರ ಅತ್ಯಂತ ಋಣಿಯಾಗಿ ಕೃತಜ್ಞತೆಯನ್ನು ಸಲ್ಲಿಸಿ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಆ ಪೌರ ಕಾರ್ಮಿಕರೇ ಅತಿ ಹೆಚ್ಚು ಇಲ್ಲಿ ಸದಸ್ಯರಾಗಿರೋದ್ರಿಂದ ಅವರಲ್ಲಿ ಇದ್ದಂಥ ಕೆಲವು ಸಮಸ್ಯೆಗಳನ್ನ ಸ್ಪಂದಿಸಿ ಅವರಿಗೆ ಲೋನ್ಗಳು ಏನು ಬರಬೇಕು ಬೇಗ ಮತ್ತು ಸಬ್ಸಿಡಿಗಳು ಏನು ಬೇಕು ಅವೆಲ್ಲ ಅತ್ಯಂತ ತುರ್ತು ಪರಿಸ್ಥಿತಿಯಲ್ಲಿ ಸಂದರ್ಭಗಳಲ್ಲಿ ಅತಿ ಬೇಗವಾಗಿ ಸಿಗುವಂಥ ವ್ಯವಸ್ಥೆ ಮಾಡಲಿಕ್ಕೆ ನಾನೊಂದು ಜಾರಿ ತಗೊಬರ್ತೀನಿ. ಅದರಂತೆ ಮೇಲೆ ಯಾವುದೇ ರೀತಿಯ ಸಮಸ್ಯೆ ಇದ್ದರೆ ನೇರವಾಗಿ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರಿಗೆ ಯಾವುದೇ ರೀತಿಯಾದ ಏನೇ ತೊಂದರೆ ಆದರೂ ಕೂಡ ನೇರವಾಗಿ ಫೋನ್ ಮಾಡಿದ್ರೆ ಅದಕ್ಕೆ ಸ್ಪಂದಿಸಲಿಕ್ಕೆ ನಾನು ನನ್ನ ಎಲ್ಲ ನೌಕರರ ಪರವಾಗಿ ಕೋರಿಕೊಳ್ತೇನೆ. Thank you. ವಂದನೆಗಳು ಸರ್. 307 ಮತಗಳು, ಬೇರೆ ನಮ್ಮ ಡಿಫ್ರೆನ್ಸ್ ಇದೆ, 70 ಮತಗಳ ಡಿಫ್ರೆನ್ಸ್ ನಾನು ಗೆದ್ದಿದ್ದೀನಿ.